ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈಗ ಶ್ರಾವಣ ಮಾಸ ಕೃಷ್ಣ ಪಕ್ಷ ತದಿಗೆ ದಿನ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಉತ್ತರ ಆರಾಧನೆ ಈಗ ನಡೀತಾ ಇದೆ. ಈಗ ನಾವು ಮಂತ್ರಾಲಯದ ಶ್ರೀರಾಯರ ಸನ್ನಿಧಿಯಲ್ಲಿ ಇದ್ದೇವೆ. ಈಗ ಸಹಸ್ರಾರು ಭಕ್ತರು ಬೆಳಗ್ಗೇನೆ ಪರಿಶುದ್ಧರಾಗಿ ರಾಯರ ದರ್ಶನ ಪಡೆದುಕೊಳ್ಳಲು ಇಲ್ಲೆಲ್ಲ ಸರತಿ ಸಾಲಲ್ಲಿ ನಿಂತಿದ್ದಾರೆ. ಅವರ ದರ್ಶನವನ್ನು ನೀವು ಮಾಡಿಕೊಳ್ಳಿ. ರಾಯರ ಬೃಂದಾವನ ಇರುವಂತಹ ಮಠದ ದರ್ಶನವನ್ನು ಮಾಡಿಕೊಳ್ಳಿ. ಈಗ ತೋರಿಸ್ತೇನೆ. ಈಗ ನೋಡಿ, ಇದು ರಾಯರ ಗೋಪುರ. ಈಗ ಶ್ರಾವಣ ಮಾಸ, ಎಲ್ಲ ಭಕ್ತಾದಿಗಳು ಶ್ರದ್ಧಾಭಕ್ತಿಯಿಂದ ರಾಯರ ದರ್ಶನಕ್ಕಾಗಿ ಇಲ್ಲಿ ನೆರೆದಿದ್ದಾರೆ. ಅನೇಕರು ರಾಯರ ದರ್ಶನ ಮಾಡಿಬಿಟ್ಟು ತೀರ್ಥ ಪ್ರಸಾದವನ್ನು ಮತ್ತು ಅಕ್ಷತೆಯನ್ನು ಇಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಆ ಒಂದು ದೃಶ್ಯವನ್ನು ಕೂಡ ನೋಡಿ. ಇಲ್ಲಿ ರಾಯ ಮೂರ್ತಿ ಕೂಡ ಇದೆ. ಮತ್ತು ಮಂತ್ರಾಲಯ ಯಾವ ರೀತಿ ಇದೆ ಅನ್ನೋದು ಕೂಡ ಇಲ್ಲಿ ತೋರಿಸಿದ್ದಾರೆ. ಮ್ಯಾಪ್ ರೂಪದಲ್ಲಿ ಬಹಳ ಚಂದ ಮಾಡಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ಉತ್ತರ ಆರಾಧನೆ ಶ್ರದ್ಧಾಭಕ್ತಿಯಿಂದ ಮಂತ್ರಾಲಯದಲ್ಲಿ ನಡೀತಾ ಇದೆ. ನಿನ್ನೆ ಕೂಡ ನಾವು ಇಲ್ಲೇ ಇದ್ವಿ, ಮೊನ್ನೆ ಕೂಡ ಇಲ್ಲೇ ಇದ್ವಿ. ಬಿಚ್ಚಾಲೆಯ ಏಕಶಿಲಾ ಬೃಂದಾವನಕ್ಕೂ ಕೂಡ ನಿನ್ನೆ ಭೇಟಿ ಕೊಟ್ಟಿದ್ವಿ. ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನವೂ ಆಯಿತು. ಅಪ್ಪಣ್ಣಾಚಾರ್ಯರ ಮನೆಯೂ ಕೂಡ ಭೇಟಿ ಕೊಟ್ಟಿದ್ವಿ. ಎಲ್ಲ ಪುನೀತರಾಗಿದ್ದೇವೆ. ನೀವು ಕೂಡ ಈ ಸುಂದರ ದೃಶ್ಯವನ್ನು ನೋಡಿ ಪುನೀತರಾಗಿ ರಾಯರು ಮಂಗಳವನ್ನು ಉಂಟು ಮಾಡಲಿ. ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಶಾಂತಿಯಿಂದ ಕೂಡಿದ ಐಶ್ವರ್ಯ ಸಕಲರಿಗೂ ದೊರಕಲಿ. ವಿಶ್ವದಲ್ಲಿ ಶಾಂತಿ ನೆಲೆಸಲಿ. ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಟ್ಟು ನಮ್ಮ ಮಕ್ಕಳು ಒಳ್ಳೆಯ ಬುದ್ಧಿವಂತರಾಗಿ, ವಿದ್ಯಾವಂತರಾಗಿ, ಒಳ್ಳೆಯ ಪ್ರಜೆಗಳಾಗಿ ಬಾಳುವಂತಾಗಲಿ. ಅಂತಹ ಒಂದು ಆಶೀರ್ವಾದವನ್ನು, ಅಂತಹ ಕೃಪೆಯನ್ನು ರಾಯರು ನಮಗೆಲ್ಲ ಮಾಡಲಿ ಅಂತ ಹೇಳ್ತಾ, ನಮ್ಮ ತಾಯಿ ಭಾರತಿಯು ವಿಶ್ವವಂದ್ಯಳಾಗಲಿ, ಪ್ರಪಂಚದಲ್ಲಿ ಶಾಂತಿ ನೆಲೆಸಲಿ ಅನ್ನುವಂತಹ ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೀನಿ. ಜೈ ಶ್ರೀ ಗುರುರಾಯ, ಜೈ.